ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಪಟ್ಟಣದಲ್ಲಿಂದು ಕೆಜೆಪಿ ಅಭ್ಯರ್ಥಿ ಎಂ.ನಾಗೇಂದ್ರ ಬಾಬು ಅವರನ್ನು ಗೆಲ್ಲಿಸಲು ಕದಂಬ ನಾ. ಅಂಬರೀಶ್ ಅವರಿಂದ ಮನವಿ. ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಜೂನ್ 3ರಂದು ಸೋಮವಾರ ನಡೆಯಲಿರುವ ಚುನಾವಣೆಯಲ್ಲಿ ಕರ್ನಾಟಕ ಜನತಾ ಪಕ್ಷದ ಅಭ್ಯರ್ಥಿ ಎಂ.ನಾಗೇಂದ್ರ ಬಾಬು ಅವರಿಗೆ ಪ್ರಥಮ ಪ್ರಾಶಸ್ತ್ಯದ ಮತ ನೀಡಿ ಗೆಲ್ಲಿಸಬೇಕು ಎಂದು ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾದ ಕದಂಬ ನಾ. ಅಂಬರೀಶ್ ಅವರು ಶಿಕ್ಷಕರ ಮತದಾರರಲ್ಲಿ ಮನವಿ ಮಾಡಿದರು. ಚಾಮರಾಜನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
MLCಗಳು ರಾಷ್ಟ್ರೀಯ ಪಕ್ಷಕ್ಕೆ ಕೈಗೊಂಡಾಗಿ ಅವ್ರ ಪಕ್ಷ ಏನು ಹೇಳುತ್ತೆ ಅದು ಕೇಳ್ತಾರೆ ಹೊರತು ಇವತ್ತವರೆಗೂ ಶಿಕ್ಷಕರ ಸಮಸ್ಯೆನಾಗಲಿ ಪದವೀಧರ ಸಮಸ್ಯೆನಾಗಲಿ ಕೇಳಲ್ಲ. ಅವ್ರು ಗೆಲ್ಲಬೇಕು, ಅಧಿಕಾರ ಮಾಡಬೇಕು, 5 ವರ್ಷ ಬರಬೇಕು, ಮತ್ತೆ ಯಾವ್ದು ಆಮಿಷ ಒಡ್ಬೇಕು, ಸಿಗ್ಬೇಕು. ಮತ್ತೆ ಇವತ್ತು ಎನ್ರೋಲ್ಮೆಂಟ್ ಆಗಿರುವಂಥದ್ದು ಶಿಕ್ಷಕರ ಕ್ಷೇತ್ರದಲ್ಲಿ ಒಂದು ನೋವಿನ ಸಂಗತಿ ಏನಂದ್ರೆ, ಲಕ್ಷಾಂತರ ಜನ ಶಿಕ್ಷಕರಾಗಿ ಇದ್ಕೊಂಡು ಬರೀ 21,549 ಜನ ಮಾತ್ರ ಮತದಾರರು ನೋಂದಣಿ ಆಗಿದ್ದಾರೆ. ಅದರಲ್ಲಿ ಪುರುಷರ ಮೇಲುಗೈ 11,998 ಜನ ಇದ್ದಾರೆ. ಮಹಿಳೆಯರು 9,550 ಜನ ಇದ್ದಾರೆ. ಇತರರು ಒಬ್ಬರಾಗಿದ್ದಾರೆ. ಇದು ಇತರರು ಕೂಡ ಈಗ ಒಂದು ಪ್ರಶಸ್ತಿ ಸಿಕ್ಕಿರೋಂಥ ಮತದಲ್ಲಿ ಅವರು ಕೂಡ ಈ ಕಣದಲ್ಲಿ ಇರಬೇಕಾಗಿತ್ತು. ಈಗ ನಾವು ಹೇಳ್ತಿರುವಂಥದ್ದು 21,549 ಜನ ಮತದಾರರು ಯಾವುದೇ ಆಕಾಂಕ್ಷೆಗೆ ಒಳಗಾಗದೆ ಒಬ್ಬ ಪ್ರಬುದ್ಧ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಕರ್ನಾಟಕ ಜನತಾ ಪಕ್ಷಕ್ಕೊಂದು ಮೊದಲನೇ ಪ್ರಶಸ್ತಿ ಕೊಡುವಂಥ ನಿಟ್ಟಿನಲ್ಲಿ ಮತ ಕೊಟ್ಟು ನಮ್ಮನ್ನು ಆಯ್ಕೆ ಮಾಡಿದ್ರೆ ಶಿಕ್ಷಕರ ಸಮಸ್ಯೆಯನ್ನು ಕಳೆದ 5 ವರ್ಷದಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಎಲ್ಲರ ಸಮಸ್ಯೆಗಳನ್ನ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ನಮ್ಮ ಪಕ್ಷ ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ಮಾಧ್ಯಮಗಳ ಮುಖಾಂತರ ತಮ್ಮನ್ನು ಮನವಿ ಮಾಡ್ತಾ ಇದ್ವಿ. ಸಮಸ್ಯೆನ ಪದವೀಧರ ಸಮಸ್ಯೆಯಾಗಿ ಉಳಿಸಿದ್ದಾರೆ. ನಾಲ್ಕು ನಾಲ್ಕು ಬಾರಿ MLC ಆಗಿದ್ದಾರೆ ಈ ಕ್ಷೇತ್ರದಲ್ಲಿ. ಅಧಿಕಾರಕ್ಕೋಸ್ಕರ ಇವರು ಸಿಕ್ಕ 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 ಪಕ್ಷಗಳಿಗೆ ವಲಸೆ ಹೋಗ್ತಾ ಇವರೇ ಅಧಿಕಾರ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ಶಿಕ್ಷಕರ ಪರವಾಗಿ ಸದನದಲ್ಲಿ ಇಲ್ಲಿವರೆಗೂ ಧ್ವನಿ ಎತ್ತಿಲ್ಲ. ಅವ್ರ ಸಮಸ್ಯೆಗಳಿದೆ. ಈಗ ಸರ್ಕಾರಿ ಶಿಕ್ಷಕರದ್ದು ಒಂದು ಥರ ಸಮಸ್ಯೆ ಆದರೆ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಶಿಕ್ಷಕರದೇ ಒಂದು ಸಮಸ್ಯೆ ಇದೆ. ಆ ಶಿಕ್ಷಕರ ಸಮಸ್ಯೆಗಳಿಗೆ ಬಗೆಹರಿಸಿದ್ರು 20 ವರ್ಷ MLC ಆಗಿ ಸಮಸ್ಯೆನ ಬಗೆಹರಿಸೋಕ್ಕಾಗಲಿಲ್ಲ ಅಂದ್ರೆ ಮತ್ತೆ ಅವರ ಆಯ್ಕೆ ಬಗ್ಗೆ ಬಂದಿರುವಂಥದ್ದು ಬಹಳ ವಿಷಾದನೀಯ. ಹಾಗಾಗಿ ಪ್ರಬುದ್ಧ ಮತದಾರರಿದ್ದೀರಿ, ಶಿಕ್ಷಕರು ನಾವು ಮನವಿ ಮಾಡೋದೇನೆಂದರೆ ಕರ್ನಾಟಕ ಜನತಾ ಪಕ್ಷದ ಅಭ್ಯರ್ಥಿ ಪರವಾಗಿ ನೀವು ಪ್ರಬುದ್ಧರಿದ್ದೀರಿ, ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ಪ್ರಾಮಾಣಿಕವಾಗಿ ಮತ ಚಲಾವಣೆ ಆಗಬೇಕು. ಕರ್ನಾಟಕದ ಜನತಾ ಪಕ್ಷದ ಅಭ್ಯರ್ಥಿ ಪರವಾಗಿ ಮೊದಲನೇ ಪ್ರಶಸ್ತ ಮತ ಕೊಟ್ಟು ಶಿಕ್ಷಕರ ಸಮಸ್ಯೆಯನ್ನು ಆಲಿಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.